ಜೆಡಿಎಸ್ ಬಿಜೆಪಿ ನಡುವೆ ಸಮನ್ವಯತೆಗೆ ಈಗ ನಾಯಕರು ಒಂದಷ್ಟು ಕಸರತ್ತನ್ನ ಮಾಡ್ತಿದ್ದಾರೆ. ಕಮಲ ದಳ ಕಾರ್ಯಕರ್ತರನ್ನ ಒಗ್ಗೂಡಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ತಂತ್ರವನ್ನ ಹೆಣೆದಿದ್ದಾರೆ. ಇಂದು ರಾಮನಗರದಲ್ಲಿ ಸಮನ್ವಯ ಸಮಿತಿ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಕಮಲ ದಳ ಕಾರ್ಯಕರ್ತರನ್ನ ಒಗ್ಗೂಡಿಸಲಾಗುತ್ತೆ. ರಾಮನಗರದ ಸಭೆಯಲ್ಲಿ ಮೈತ್ರಿ ನಾಯಕರನ್ನ, ಕಾರ್ಯಕರ್ತರನ್ನ ಒಗ್ಗೂಡಿಸಿ ಚುನಾವಣೆ ಎದುರಿಸೋದಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ಬೆಂಗಳೂರಿನ ಅಶ್ವತ್ಥ ನಾರಾಯಣ್ ಅವರ ನಿವಾಸದಲ್ಲಿ ಈ ಒಂದು ಸಭೆ ನಡೆಯುತ್ತೆ. ಸಭೆಯಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಭಾಗಿಯಾಗ್ತಾರೆ. ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿಯ ಪರವಾಗಿ ಕೆಲಸ ಮಾಡಬೇಕು ಅಂತ ಸೂಚನೆಯನ್ನ ಕೊಡಲಾಗುತ್ತೆ. ಕಾರ್ಯಕರ್ತರನ್ನ ಒಗ್ಗೂಡಿಸುವಂತ ತಂತ್ರವನ್ನ ಮೊದಲಿಂದ ಕೂಡ ಮಾಡ್ತಿದ್ದಾರೆ. ಆದ್ರೆ ಅಸಮಾಧಾನ, ಅಪಸ್ವರ ಏನಿದೆ ಅದನ್ನೆಲ್ಲ ಕಡಿಮೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಿನ ಅಶ್ವಥ್ ನಾರಾಯಣ್ ಅವರ ನಿವಾಸದಲ್ಲಿ ಈ ಒಂದು ಸಮನ್ವಯ ಸಭೆ ನಡೆಯುತ್ತೆ. ಅತ್ತ ಜೆಡಿಎಸ್ನ ಕಾರ್ಯಕರ್ತರು, ಇತ್ತ ಬಿಜೆಪಿಯ ಕಾರ್ಯಕರ್ತರನ್ನ ಒಗ್ಗೂಡಿಸಿ ತಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಒಂದಷ್ಟು ಕಸರತ್ತನ್ನ ಮಾಡ್ತಾ ಇದ್ದಾರೆ ಬಿಜೆಪಿ ಹಾಗೂ ಜೆಡಿಎಸ್ನ ನಾಯಕರು. ಹೀಗಾಗಿ ಇವತ್ತು ನಡೆಯುವಂತಹ ಸಭೆ ಏನಿದೆ, ಕಾರ್ಯಕರ್ತರನ್ನ ಒಗ್ಗೂಡಿಸುವಂತಹ ತಂತ್ರ ಇದು. ಆ ಮೂಲಕ ಈ ಬಾರಿಯ ಲೋಕಸಭಾ ಚುನಾವಣೆಯನ್ನ ಗೆಲ್ಲಲೇಬೇಕು ಅಂತೇಳಿ ಪಣ ತೊಟ್ಟಿದ್ದಾರೆ ಜೆಡಿಎಸ್ ಹಾಗೂ ಬಿಜೆಪಿಯ ನಾಯಕರು. ಇವತ್ತು ರಾಮನಗರದಲ್ಲಿ ಸಮನ್ವಯ ಸಭೆ ನಡೆಯುತ್ತೆ. ಅದೇ ರೀತಿಯಾಗಿ ಬೆಂಗಳೂರಿನ ಅಶ್ವಥ್ ನಾರಾಯಣ್ ಅವರ ನಿವಾಸದಲ್ಲಿ ಕೂಡ ಈ ಸಮನ್ವಯ ಸಭೆ ನಡೆಯುತ್ತೆ. ಸಭೆಯಲ್ಲಿ ಬಿಜೆಪಿ ಜೆಡಿಎಸ್ನ ನಾಯಕರು ಭಾಗಿಯಾಗ್ತಾರೆ. ಇಲ್ಲಿವರೆಗೂ ಕೂಡ ಕೋಪ, ತಾಪ, ಮುನಿಸು ಇದ್ದದ್ದು ಅದೆಲ್ಲವನ್ನ ಬದಿಗೊತ್ತಿ ಚುನಾವಣೆಗೆ ಇನ್ನೇನು ಇಪ್ಪತ್ತು ದಿನಗಳಷ್ಟೇ ಬಾಕಿ ಇರೋದು, ಅದಕ್ಕೂ ಕಡಿಮೆನೇ ಇದೆ. ಹಾಗಾಗಿ ಅಷ್ಟ್ರ ಒಳಗೇನೆ ನೀವು ಎಲ್ಲಾ ರೀತಿಯ ಸಮುದಾಯ ಸಮುದಾಯದ ಮತಗಳನ್ನು ಕೂಡ ಸೆಳೆಯುವಂತ ಪ್ರಯತ್ನ ಮಾಡಬೇಕು ಅಂತ ಸೂಚನೆ ಕೊಡ್ತಾರೆ. ಈ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಕೇಶ್, ಇವತ್ತಿನ ಸಭೆ ಏನಿದೆ, ಮೈತ್ರಿ ನಾಯಕರು ಹಾಗೂ ಕಾರ್ಯಕರ್ತರ ಸಭೆ ಏನಿದೆ, ಎಲೆಕ್ಷನ್ ನ ದೃಷ್ಟಿಯಲ್ಲಿ ಬಹಳ ಮಹತ್ವವನ್ನ ಪಡ್ಕೊಳ್ತಾ ಇದೆ. ಮೈತ್ರಿ ಏನೋ ಆಗೋಗಿದೆ, ಆದ್ರೆ ಅಪಸ್ವರ ಅದೆಲ್ಲವನ್ನು ಕೂಡ ಕಡಿಮೆ ಮಾಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗ್ಬಹುದು, ಏನೆಲ್ಲ ಟಾಸ್ಕ್ ಅನ್ನ ಕೊಡ್ಬಹುದು ಕಾರ್ಯಕರ್ತರಿಗೆ?
ಮಾಜಿ ಡಿಸಿಎಂ ಅಶ್ವತ್ಥ ನಾರಾಯಣ ಅವರ ನಿವಾಸದಲ್ಲಿ ಇವತ್ತು ರಾಮನಗರ ವಿಭಾಗದ ಸಮನ್ವಯ ಸಭೆ ನಡೆಯಲಿದೆ. ಈ ಸಭೆಯಲ್ಲಿ ಕುಮಾರಸ್ವಾಮಿ ಅವರು ಸೇರಿದಂತೆ ಇತರ ಪ್ರಮುಖ ನಾಯಕರು ಭಾಗಿಯಾಗಲಿದ್ದಾರೆ. ಮೈತ್ರಿಯಾದಂತಹ ಬಳಿಕ ನಡೀತಿರುವಂತಹ ಸಭೆಯಲ್ಲಿ ಇದು ಕೂಡ ಪ್ರಮುಖ ಸಭೆ ಅಂತ ಭಾವಿಸಲಾಗ್ತಾ ಇದೆ. ಈಗಾಗಲೇ ಸುಮಲತಾ ಅವರು ಕೂಡ ಪಕ್ಷವನ್ನ ಇವತ್ತು ಸೇರ್ಪಡೆ ಆಗೋದ್ರಿಂದಾಗಿ ಮಂಡ್ಯ ಭಾಗದಲ್ಲಿ ಪಕ್ಷಕ್ಕೆ ಮತ್ತಷ್ಟು ಬಲವರ್ಧನೆ ಆಗ್ತಾ ಇದೆ. ಅವರ ಸೇರ್ಪಡೆಯಿಂದ ಪಕ್ಷದ ಮೂಲ ಮತದಾರರ ಜೊತೆಗೆ ಅಂಬರೀಶ್ ಅಭಿಮಾನಿಗಳು ಕೂಡ ಪಕ್ಷವನ್ನ ಸೇರ್ಪಡೆ ಆಗ್ತಿರೋದ್ರಿಂದ ಪಕ್ಷಕ್ಕೆ ಬೆಂಬಲ ಕೊಡೋದ್ರಿಂದಾಗಿ ಜೆಡಿಎಸ್ ಆಗಿ ಬಿಜೆಪಿಗೆ ಮೈತ್ರಿಗೆ ಮತ್ತಷ್ಟು ಬಲ ಬಂದಂತ ಸನ್ನಿವೇಶ ನಿರ್ಮಾಣ ಆಗಿದೆ. ಈ ಹಿನ್ನೆಲೆಯಲ್ಲಿ ಈ ಹಿಂದೆ ಇದ್ದಂತಹ ಎಲ್ಲಾ ಮುನಿಸುಗಳನ್ನ ಮರೆತು ಜೆಡಿಎಸ್ ಹಾಗೆ ಬಿಜೆಪಿ ಕಾರ್ಯಕರ್ತರು ಸಮ ಪ್ರಮಾಣದಲ್ಲಿ ತಮ್ಮ ಪ್ರಯತ್ನವನ್ನ ಹಾಗೆ ಹೋರಾಟದ ಮನಸ್ಥಿತಿಯನ್ನ ಮುಂದುವರಿಸಿಕೊಂಡು ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ವಿರುದ್ಧ ಜಯ ಸಾಧಿಸಬೇಕಾಗಿದೆ. ಅಲ್ಲಿನ ಅಭ್ಯರ್ಥಿಯಾಗಿರುವಂತಹ ಚಂದ್ರು ಅವರ ವಿರುದ್ಧ ಅವರನ್ನ ಹಿಮ್ಮೆಟ್ಟಿಸುವಂತ ಮುಖಾಂತರ ತಮ್ಮ ಪಕ್ಷಕ್ಕೆ ಗೆಲುವನ್ನ ದಾಖಲಿಸಿ ಮಂಡ್ಯವನ್ನ ಮೈತ್ರಿ ಪಕ್ಷದ ಮೂಲ ನೆಲೆಯನ್ನಾಗಿ ಉಳಿಸಿಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಚರ್ಚೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಕಾರ್ಯಕರ್ತರ ಜೊತೆ ಸಭೆಯನ್ನ ಮಾಡೋದಕ್ಕೆ ಇಬ್ಬರು ನಾಯಕರುಗಳು ಮುಂದಾಗಿದ್ದಾರೆ. ಇದರ ಜವಾಬ್ದಾರಿಯನ್ನ ಬಿಜೆಪಿ ಮಾಜಿ ಡಿಸಿಎಂ ಅಶ್ವತ್ಥ ನಾರಾಯಣ ಅವರಿಗೆ ನೀಡಿದೆ. ಅವರು ಸಮನ್ವಯ ಸಮಿತಿ ಅಂದ್ರೆ ಸಮನ್ವಯದ ಸಭೆಯನ್ನು ಕೂಡ ಮಾಡಲಿದ್ದಾರೆ. ಈ ಹಿಂದೆ ಅವರು ರಾಮನಗರದ ಉಸ್ತುವಾರಿ ಸಚಿವರು ಕೂಡ ಆಗಿದ್ದಂತ ಸಂದರ್ಭದಲ್ಲಿ ಅಲ್ಲಿ ಒಂದಷ್ಟು ಬಿಜೆಪಿ ಪಕ್ಷದ ನೆಲೆಯನ್ನು ಕಂಡುಕೊಳ್ಳುವುದಕ್ಕೆ ಅವರ ಕಾರ್ಯಕ್ರಮಗಳನ್ನು ರೂಪಿಸಿದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ಅವರಿಗೆ ಆ ಜವಾಬ್ದಾರಿಯನ್ನು ಕೊಟ್ಟು ಸಭೆಯನ್ನು ಮಾಡಲಿದ್ದಾರೆ. ಇಲ್ಲಿ ಪಕ್ಷದ ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ಬೇಕಾದಂತಹ ನಿರ್ಧಾರಗಳು, ಚುನಾವಣೆಯ ವೇಳೆ ಅನುಸರಿಸಬೇಕಾದ ಕಾರ್ಯತಂತ್ರಗಳು ಮತ್ತು ಎದುರಾಳಿಗಳನ್ನ ಯಾವ ರೀತಿ ಕಟ್ಟಿ ಹಾಕಬೇಕು ಅನ್ನುವಂಥದ್ರ ವಿಚಾರದಲ್ಲಿ ನಡೆಯುವಂತಹ ವಿಚಾರದ ಚರ್ಚೆಯ ಮೇಲೆ ಅವರು ಮಾತುಕತೆಗಳನ್ನ ಮಾಡಲಿದ್ದಾರೆ. ಹನ್ನೆರಡು ಗಂಟೆಗೆ ಈ ಸಭೆ ನಡೆಯಲಿದ್ದು ಪ್ರಮುಖ ನಾಯಕರುಗಳು ಕೂಡ ಸಭೆಯಲ್ಲಿ ಭಾಗವಹಿಸುವಂತ ಸಾಧ್ಯತೆ ಇದೆ. ಸೌಖ್ಯ.
Thank you Rakesh ನಿಮ್ಮೆಲ್ಲ ಮಾಹಿತಿಗೆ. ಕಮಲದಳ ಕಾರ್ಯಕರ್ತರನ್ನ ಒಗ್ಗೂಡಿಸುವಂತಹ ನಿಟ್ಟಿನಲ್ಲಿ ನಡೀತಾ ಇರುವಂತಹ ಒಂದ್ ರೀತಿಯಾಗಿ ರಾಮನಗರದಲ್ಲಿ ಸಭೆ, ಮತ್ತೊಂದ್ ಕಡೆ ಬೆಂಗಳೂರಿನ ಅಶ್ವಥ್ ನಾರಾಯಣ್ ಅವರ ನಿವಾಸದಲ್ಲೂ ಕೂಡ ಸಭೆ ನಡೆಯುತ್ತೆ. ಈ ಮೂಲಕ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರೇನಿದ್ದಾರೆ ಒಂದೇ ತಾಯಿಯ ಮಕ್ಕಳು ಅನ್ನುವಂತೆ ಈಗಾಗಲೇ ವೇದಿಕೆ ಕಾರ್ಯಕ್ರಮಗಳಲ್ಲಿ ಎಲ್ಲಾ ನಾಯಕರು ಹೇಳ್ತಿದ್ದಾರೆ. ಕುಮಾರಸ್ವಾಮಿ ಅವರು ಇರ್ಬೋದು, ಈ ಕಡೆ ಬಿಜೆಪಿಯಿಂದ ವಿಜಯೇಂದ್ರ ಇರ್ಬೋದು, ಬಿ ಎಸ್ ಯಡಿಯೂರಪ್ಪ ಅವರೆಲ್ಲರೂ ಕೂಡ ನಾವೀಗ ಒಂದೇ ಕುಟುಂಬದ ಸದಸ್ಯರಿದ್ದಂತೆ, ಹಾಗಾಗಿ ಒಗ್ಗೂಡ್ಕೊಂಡು ಚುನಾವಣೆ ಎದುರಿಸ್ಬೇಕು ಅಂತ. ಆದ್ರೆ ಆ ಒಂದು ಸಂದೇಶ ಏನಿದೆ ಎಲ್ಲಾ ಕಾರ್ಯಕರ್ತರಿಗೂ ರವಾನೆ ಆಗ್ಬೇಕು, ಅವರು ಪಾಲಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತಿನ ಸಭೆಯನ್ನ ಹಮ್ಮಿಕೊಂಡಿದ್ದಾರೆ.